ನಮಸ್ಕಾರ ಸ್ನೇಹಿತರ, ಇಂದಿನ ನಮ್ಮ ವಿಡಿಯೋದಲ್ಲಿ ನಾವು ಭಗವದ್ಗೀತೆಯ ಐದನೇ ಅಧ್ಯಾಯವಾದ ಕರ್ಮಸನ್ಯಾಸಯೋಗದ ಬಗ್ಗೆ ಚರ್ಚಿಸೋಣ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಕರ್ಮಯೋಗ ಮತ್ತು ಸನ್ಯಾಸದ ನಡುವಿನ ಸಂಬಂಧವನ್ನು ವಿವರಿಸುತ್ತಾರೆ. ಕರ್ಮಯೋಗವು ಕರ್ಮಗಳನ್ನು ಫಲಾಪೇಕ್ಷೆಯಿಲ್ಲದೆ ಮಾಡುವುದು ಮತ್ತು ಸನ್ಯಾಸವು ಕರ್ಮಗಳನ್ನು ಪೂರ್ಣವಾಗಿ ತ್ಯಜಿಸುವುದು. ಇಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಕರ್ಮಫಲತ್ಯಾಗ ಮತ್ತು ಕರ್ಮಯೋಗದ ಮಹತ್ವವನ್ನು ವಿವರಿಸುತ್ತಾರೆ. ಕರ್ಮಫಲತ್ಯಾಗವು ಮನುಷ್ಯನನ್ನು ಕರ್ಮದ ಬಂಧನಗಳಿಂದ ಮುಕ್ತಿಗೊಳಿಸುತ್ತದೆ ಮತ್ತು ಕರ್ಮಯೋಗವು ಆತ್ಮಶುದ್ಧಿಗೆ ದಾರಿ ತೋರುತ್ತದೆ. ಕರ್ಮಯೋಗಿಯು ಕರ್ಮಗಳನ್ನು ಫಲಾಪೇಕ್ಷೆಯಿಲ್ಲದೆ ಮಾಡುತ್ತಾನೆ ಮತ್ತು ಅವನು ತನ್ನ ಕರ್ಮಗಳನ್ನು ಬ್ರಹ್ಮನಿಗೆ ಅರ್ಪಿಸುತ್ತಾನೆ. ಇದು ಅವನನ್ನು ಪಾಪದಿಂದ ಮುಕ್ತಗೊಳಿಸುತ್ತದೆ ಮತ್ತು ಅವನು ಸನ್ಯಾಸಿಯಂತೆ ಜೀವಿಸುತ್ತಾನೆ. ಕರ್ಮಯೋಗಿಯು ಸಮಸ್ತ ಜೀವಿಗಳಲ್ಲಿ ಪರಮಾತ್ಮನನ್ನು ಕಾಣುತ್ತಾನೆ ಮತ್ತು ಸಮಸ್ತ ಜೀವಿಗಳಲ್ಲಿ ಸಮದೃಷ್ಟಿಯನ್ನು ಹೊಂದುತ್ತಾನೆ. ಎರಡು ಮಾರ್ಗಗಳು ಮುಕ್ತಿಗೆ ಕೊಂಡೊಯ್ಯುವವು, ಆದರೆ ಕರ್ಮಯೋಗವು ಸನ್ಯಾಸಕ್ಕಿಂತ ಶ್ರೇಷ್ಠವಾದುದು ಎಂದು ಸೂಚಿಸುತ್ತಾರೆ. ಕರ್ಮಯೋಗವು ಕರ್ಮಗಳನ್ನು ಫಲಾಪೇಕ್ಷೆ ಇಲ್ಲದೆ ಮಾಡುವುದಾಗಿದೆ, ಅಂದರೆ ಕರ್ಮಗಳ ಫಲಿತಾಂಶಗಳಿಗೆ ಅಂಟಿಕೊಳ್ಳದೆ ಕರ್ತವ್ಯಗಳನ್ನು ನಿರ್ವಹಿಸುವುದು. ಇದು ಆತ್ಮಶುದ್ಧಿಗೆ ಮತ್ತು ಅಂತಿಮವಾಗಿ ಮೋಕ್ಷಕ್ಕೆ ದಾರಿ ಮಾಡುತ್ತದೆ. ಸನ್ಯಾಸವು ಕರ್ಮಗಳನ್ನು ಪೂರ್ಣವಾಗಿ ತ್ಯಜಿಸುವುದಾಗಿದೆ, ಆದರೆ ಕರ್ಮಯೋಗವು ಕರ್ಮಗಳನ್ನು ಯೋಗದ ಮೂಲಕ ಮಾಡುವಂತೆ ಸಲಹೆ ನೀಡುತ್ತದೆ. ಈ ಅಧ್ಯಾಯವು ಸನ್ಯಾಸ ಅಂದರೆ ತ್ಯಾಗ ಮತ್ತು ಯೋಗ ಅಂದರೆ ಕರ್ಮದ ಸಮರ್ಪಣೆ, ಇವೆರಡೂ ಜೀವನದಲ್ಲಿ ಸಮತೋಲನ ಸಾಧಿಸುವಲ್ಲಿ ಮುಖ್ಯ ಪಾತ್ರವಹಿಸುತ್ತವೆ ಎಂದು ಹೇಳುತ್ತದೆ. ಧನ್ಯವಾದಗಳು.